ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು 2 ದಿನದ್ದು ವೀಡಿಯೋ ಆಗಿರುತ್ತೆ. 2 ದಿನದ್ದು ಗಾರ್ಡನ್ ಅಪ್ಡೇಟ್ ಏನಿರುತ್ತೆ ಅಂತ ನೋಡೋಣ ಬನ್ನಿ. ಇದು ಸೂಜಿ ಮಲ್ಲಿಗೆ ಹೂವಿನ ಗಿಡ ನೋಡಿ, ಎಷ್ಟು ಉದ್ದ ಬೆಳ್ಕೊಂಡೋಗಿದೆ. ಇದು ಟ್ರಿಮ್ ಮಾಡೋಣ ಅಂತ ಅಂದ್ಕೊಂಡಾಗೆಲ್ಲ ಹೂವು ಜಾಸ್ತಿ ಬಿಡ್ತಾನೆ ಇತ್ತು. ಅದು ಟ್ರಿಮ್ ಮಾಡೋಕೆ ಆಗ್ತಾನೇ ಇರಲಿಲ್ಲ ನನಗೆ. ಇವಾಗ ಸ್ವಲ್ಪ ಹೂವೆಲ್ಲ ಕಡಿಮೆ ಆಗಿದೆ, ಹಾಗಾಗಿ ಇವತ್ತೆಲ್ಲನೂ ಸ್ವಲ್ಪ ಟ್ರಿಮ್ ಮಾಡೋಣ ಅಂತ ಅಂದ್ಬಿಟ್ಟು ನೋಡಿ ಮಾಡ್ತಾಯಿದ್ದೀನಿ. ಅಂದರೆ ಒಂದು ಕೈಲಿ ಫೋನ್ ಇರುತ್ತೆ, ಒಂದು ಕೈಲಿ ನಾನು ಕೆಲಸ ಮಾಡೋದ್ರಿಂದ ಅದು ಪೂರ ಕಟ್ ಮಾಡೋದೆಲ್ಲ ತೋರ್ಸೋಕ್ಕಾಗಿಲ್ಲ. ಅಂದರೆ ಅದನ್ನು ಸ್ವಲ್ಪ ಸ್ವಲ್ಪ ಮಾತ್ರ ತೋರಿಸಿದ್ದೀನಿ. ಒಂದಿನ ಗಾರ್ಡನ್ ಕೆಲಸ ಮಾಡ್ಕೊಳ್ಳೋದು, ಒಂದಿನ ಮನೆ ಕೆಲಸ ಮಾಡೋದು, ಇದೇ ಥರನೇ ಮೇಂಟೈನ್ ಮಾಡ್ಕೊತಾ ಇದ್ದೀನಿ. ಏನು ಮಾಡೋಕ್ಕಾಗೋದಿಲ್ಲ, ಈಗ ಒಬ್ಬರು ಇದ್ದಾಗ ನಾವು ಎರಡು ಕಡೆ ಬ್ಯಾಲೆನ್ಸ್ ಮಾಡ್ಕೊಳ್ಳೇಬೇಕು. ನೋಡಿ, ಇದನ್ನು ಕಟ್ ಮಾಡಿದ್ದೆಲ್ಲನೂ ನೋಡಿ ಈ ಥರ ಕೆಳಗಡೆ ಹಾಕಿದ್ದೀನಿ. ನೋಡಿ, ಅದು ಎಷ್ಟೆಷ್ಟು ಉದ್ದ ಎಲ್ಲ ಬೆಳ್ಕೊಂಡೋಗಿದೆ. ಅದನ್ನು ನೀರಲ್ಲಿ ಹಾಕಿಟ್ಟಿದ್ದೀನಿ. ಅದಿನ್ನೂ ಕಟಿಂಗ್ ಇಡೋಕ್ಕೆ ನಂಗೆ ಟೈಮ್ ಕೂಡಿಲ್ಲ. ನೋಡೋಣ, ಅಂದರೆ ಡೈಲಿ ನೀರು ಚೇಂಜ್ ಮಾಡ್ತಿದ್ರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ತಿಂಗಳಲ್ಲಂತೂ ಅಂಜೂರ ತುಂಬಾ ಬಿಟ್ಟಿದೆ. ಒಂದು 3-4 ಏನೋ ಹಣ್ಣು ಹಾರ್ವೆಸ್ಟ್ ಮಾಡಿ ತಿಂದಿದ್ದೀವಿ. ನೋಡಿ, ಎಷ್ಟೊಂದು ಚೆನ್ನಾಗಿ ಹಣ್ಣೆಲ್ಲ ರೆಡಿಯಾಗಿದೆ. ನಾನು ಅಲ್ಲಿ ಅಂಜೂರ ಹಣ್ಣು ಹಾರ್ವೆಸ್ಟ್ ಮಾಡೋಕ್ಕೆ ಅಂತ ಬಂದರೆ ನೋಡಿ, ಜಾನಿಯಲ್ಲಿ ನಾನು ಎಲ್ಲಿರ್ತೀನೋ ಅಲ್ಲಿರಬೇಕು ಅವನು. ನಾನು ಬಿಟ್ಟಂತೂ ಒಂದು ಸೆಕೆಂಡ್ ಇರೋದಿಲ್ಲ. ನೋಡಿ, ಅಂಜೂರ ಹಣ್ಣು ಎಷ್ಟು ಚೆನ್ನಾಗಿ ಹಣ್ಣಾಗಿದೆ. ಅದರಲ್ಲೂ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಅಂದರೆ ಇದು ಅಂಜೂರ ಹಣ್ಣು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಅಂಜೂರ ಹಣ್ಣು ತಿನ್ನೋದ್ರಿಂದ ಬ್ಲಡ್ಡು ಉತ್ಪತ್ತಿ ಹೆಚ್ಚಾಗುತ್ತಂತೆ. ಹೆಂಗೆ ಅಂದರೆ, ನನ್ನ ಮಗನಿಗೆ ಸ್ವಲ್ಪ ಬ್ಲಡ್ಡು ಕಡಿಮೆ ಇದೆ ಅಂತ ಅಂದ್ಬಿಟ್ಟು ಅವನು ಸಣ್ಣ ವಯಸ್ಸಲ್ಲಿದ್ದಾಗ ನಾವು ESIಯಲ್ಲಿ ಅಡ್ಮಿಟ್ ಮಾಡಿದ್ವಿ. ಆವಾಗ ನಮಗೆ ಡಾಕ್ಟ್ರು ಹೇಳಿದರು, ಸಪೋಟ ಹಣ್ಣು ಮತ್ತು ಅಂಜೂರ ಹಣ್ಣು ಇಷ್ಟು ಎಲ್ಲ ತಿಂದರೆ ಬ್ಲಡ್ಡು ಚೆನ್ನಾಗಿ ಡೆವಲಪ್ ಆಗುತ್ತೆ ಅಂತಲೂ ಹೇಳಿದರು. ಹಾಗಾಗಿ ನಾನು ನಿಮಗೆ ಹೇಳಿದೆ ಅಷ್ಟೇ. ನೋಡಿ, ನಾನು ಹೊಸ ಬಿಸ್ನೆಸ್ಸು ಶುರು ಮಾಡಿದಾಗ ಚಿಕ್ಕದಾಗಿ ನಾನೊಂದು ಪೂಜೆ ಮಾಡಿದ್ದೆ ಅಷ್ಟೇ. ಅಂದರೆ ನಮ್ಮ ಕೈಲಿ ಎಷ್ಟಿರುತ್ತೋ ಅಷ್ಟನ್ನು ಮಾತ್ರ ನಾವು ಮಾಡಬೇಕಲ್ವ. ಹಾಗಾಗಿ ನಾನು ಆ ದೇವರ ಹತ್ರ ಇಟ್ಬಿಟ್ಟು ನಾನು ಸ್ವಲ್ಪ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿದ್ದೆ ಅಷ್ಟೇ. ಇಲ್ಲಿ ಗಾರ್ಡನಲ್ಲಿ ಸ್ವಲ್ಪ ಅಲ್ಲಿ ಒಂದು ಹೆಗ್ಗಣ ಏನೋ ಸೇರ್ಕೊಂಬಿಟ್ಟಿದೆ. ಹಂಗಾಗಿ ಜಾನಿ ನೋಡಿ ಅಲ್ಲಿ ಹುಡ್ಕಾಡ್ತಿದ್ದಾನೆ. ನಾನು ಗಾರ್ಡನಿಗೆ ಬರೋವಾಗ ನೋಡಿ ಈ ಥರ ಒಂದು ಬ್ಯಾಗಲ್ಲಿ ಒಂದು ಬಾಟ್ಲಲ್ಲಿ ನೀರು ಮತ್ತು ಸ್ಟ್ಯಾಂಡು ಈ ಥರ ಎಲ್ಲ ಹಾಕ್ಕೊಂಡು ಬ್ಯಾಗ್ ತಗೊಂಡು ಬಂದಿರ್ತೀನಿ ಮೇಲೆ, ಅಂದರೆ ಗಾರ್ಡನಲ್ಲಿ ಕೆಲಸ ಮಾಡೋವಾಗ. ನೋಡಿ, ಇನ್ನು ಇದು ದಾಳಿಂಬೆ ಗಿಡದಲ್ಲಂತೂ ತುಂಬ ಚೆನ್ನಾಗಿ ಕಾಯೆಲ್ಲ ನಿಲ್ತಾ ಇದೆ. ಅದರಲ್ಲೂ ಎಷ್ಟೊಂದು ಪೀಚ್ಗಳೆಲ್ಲ ಆಗಿದೆ. ಹೂಗಳಂತೂ ತುಂಬ ಚೆನ್ನಾಗಿ ಬಿಡ್ತಿದೆ. ಈ ಸರಿ ಅಂತೂ ನೋಡಿ ನನಗೆ ತುಂಬಾ ಖುಷಿಯಾಯಿತು. ಇದು ಎರಡನೇ ಸರಿನೇ ಇಷ್ಟೊಂದು ಹೂವೆಲ್ಲ ಬಿಟ್ಟಿದ್ದು. ಅಂದರೆ ಸ್ಟಾರ್ಟಿಂಗೆಲ್ಲ ಏನು ಇಷ್ಟೊಂದೆಲ್ಲ ಕಾಯೆಲ್ಲ ನಿಲ್ತಿರ್ಲಿಲ್ಲ. ಈ ಸರಿನೇ ತುಂಬ ಚೆನ್ನಾಗಿ ಕಾಯೆಲ್ಲ ನಿಂತಿದೆ. ಯಾರ ಕಣ್ಣು ಬೀಳದೇ ಇರಲಪ್ಪ ಅಂತ ನಾನು ಬೇಡ್ಕೊತೀನಿ. ಯಾಕೆ ಹಿಂಗೆ ಅಂದೆ ಅಂದರೆ ದೃಷ್ಟಿ ಥರ ಆಗಿನೂ ಎಲ್ಲ ಉದುರೋಗ್ಬಿಡುತ್ತಲ್ಲ, ಹಂಗಾಗಿ ಹೇಳ್ದೆ ಅಷ್ಟೇ. ನನಗೆ ಒಬ್ಬರು ಕಮೆಂಟ್ ಮಾಡಿದರು, ಅಂದರೆ ಇದು ಹೈಬ್ರಿಡ್ ದಾಸವಾಳ ಗಿಡ ಕಟಿಂಗಿಂದ ಬರೋಲ್ಲ ಅಂತಿದ್ರು. ನೋಡಿ, ಇದು ಹೈಬ್ರಿಡ್ಡೇ, ಇದು ಅಷ್ಟೇ ಹೈಬ್ರಿಡ್ಡು. ನಾನು ಕಟಿಂಗಿಂದನೇ ಬೆಳೆಸಿರೋದು. ಕಟಿಂಗಿಂದ ನಾನು ಸುಮಾರು ಗಿಡಗಳನ್ನ ಬೆಳೆಸಿದ್ದೀನಿ, ಹೈಬ್ರಿಡ್ ಗಿಡಗಳನ್ನೇ ಬೆಳೆಸಿದ್ದೀನಿ. ನೋಡಿ, ಇವೆಲ್ಲ ಹೈಬ್ರಿಡ್ ದಾಸವಾಳ ಗಿಡಗಳೇ. ನಾನು ಇವಾಗ ತೋರಿಸ್ತಾ ಇರೋ ಅಂಥ ಕಟಿಂಗಿಂದ ಬಂದಿರೋಂತಹ ಗಿಡಗಳೆಲ್ಲ ಹೈಬ್ರಿಡ್ ಗಿಡಗಳೇ. ಇದನ್ನು ನನಗೆ ವ್ಯೂವರ್ಸ್ ತಂದುಕೊಟ್ಟಿದ್ದು. ಇದನ್ನು ಅಷ್ಟೇ ವ್ಯೂವರ್ಸೇ ತಂದುಕೊಟ್ಟಿದ್ದು. ಅವ್ರು ಕಟಿಂಗ್ ತಂದುಕೊಟ್ಟಿದ್ರು, ನಾನು ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದರಲ್ಲಿ ಮೊಗ್ಗಾಗಿದೆ ನೋಡಿ, ಅಲ್ಲಿ ರೆಡ್ ಕಾಣಿಸ್ತಾ ಇದೆಯಲ್ಲ, ಅದು ಹೂವು ಅರಳೋದಕ್ಕೋಸ್ಕರನೇ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಇದು ಕಲರ್ ಅಂತೂ ತುಂಬ ಚೆನ್ನಾಗಿದೆ. ನಾನೊಂದು ನಮ್ಮ ಮನೆ ಹತ್ರ ಸೆಟ್ರ ಮನೇಲಿ ಇಸ್ಕೊಂಬಂದು ಅದು ಕಟಿಂಗ್ ಹಾಕಿದೆ ಅಂತ ಒಂದು ವಿಡಿಯೋನೂ ಹಾಕಿದೆ ನೋಡಿ, ಆ ಗಿಡ ಅದು ನೋಡಿ. ಇನ್ನು ಇದು ಅಷ್ಟೇ, ನಾನು ಕಟಿಂಗಿಂದನೇ ಬೆಳೆಸಿರೋದು. ತುಂಬ ಚೆನ್ನಾಗಿ ಕಟಿಂಗೆಲ್ಲ ಬರುತ್ತೆ. ಹೈಬ್ರಿಡ್ ಗಿಡಗಳು ಅಂದರೆ ನಾವು ಬೆಳೆಸೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ. ಇದು ಅಷ್ಟೇ ನೋಡಿ, ಕಟಿಂಗಿಂದ ಬಂದಿರೋದು. ಅದನ್ನು ಪ್ರೂನ್ ಮಾಡಿದ್ದೀನಿ ನಾನು, ಅಲ್ಲಿ ತೋರಿಸ್ತಿದ್ದೀನಿ ನೋಡಿ, ಅದನ್ನು ಪ್ರೂನ್ ಮಾಡಿರೋದು. ಇನ್ನು ಜಾನಿ ನೋಡಿ ಎಷ್ಟು ಚೆನ್ನಾಗಿ ಮಲ್ಕೊಂಡಿದ್ದಾನೆ. ನಮ್ಮ ಯಜಮಾನ್ರು ಡ್ಯೂಟಿಯಿಂದ ಬಂದು ಸಾಕಾಗಿದೆ ಅಂತ ಅಲ್ಲೋಗಿ ಮಲ್ಕೊಂಡಿದ್ರು. ಅವ್ರ ಜೊತೆ ಹೋಗಿ ಇವನು ಮಲ್ಕೊಂಡಿದ್ದಾನೆ ನೋಡಿ. ಹೆಂಗೆ ಮಲಗಿದ್ದಾನೆ ಅಂದರೆ ಮಕ್ಕಳ ರೀತಿ ಮಲ್ಕೊಂಡಿದ್ದಾನೆ. ಅವ್ನು ನಮ್ಮ ಯಜಮಾನ್ರನ್ನ ಬಿಟ್ಟು ಒಂದು ಸೆಕೆಂಡು ಇರೋದಿಲ್ಲ ಅವನು. ಅಂದರೆ ಅವರು ಬಂದಾಗ ಅವ್ರು ಎಲ್ಲಿರ್ತಾರೋ ಅಲ್ಲಿರ್ಬೇಕು ಅವನು. ನಮ್ಮ ಯಜಮಾನ್ರು ಬಂದಾಗಂತೂ ನಾನೇ ಬೇಕಾಗೋದೇ ಇಲ್ಲ ಅವನಿಗೆ. ನಮ್ಮ ಯಜಮಾನ್ರು ಒಬ್ರು ಇದ್ದುಬಿಟ್ರೆ ಸಾಕು. ನೋಡಿ, ಆ ಸೈಡ್ ಮಲಗಿದ್ದವನು ಮತ್ತೆ ಈ ಸೈಡಿಗೆ ಬಂದಿದ್ದಾನೆ. ಈ ಥರ ಅವ್ರು ಆ ಕಡೆ ಒಳ್ಕೊಂಡ್ರೆ ಈ ಕಡೆ ಬರ್ತಾನೆ, ಈ ಕಡೆ ಒಳ್ಕೊಂಡು ಮಲ್ಕೊಂಡ್ರೆ ಆ ಕಡೆ ಹೋಗ್ತಾನೆ. ಅಂದರೆ ನಮಗೆ ಮಗನಿಗಿನ್ನೂ ಹೆಚ್ಚು ಅಂತಲೇ ಹೇಳ್ಬೋದು ನಮ್ಮ ಜಾನಿ. ಅವನು ಅಷ್ಟೇ ಪ್ರೀತಿ ತೋರಿಸ್ತಾನೆ ನಮಗೆ. ಇನ್ನು ಈ ಕಾಕಡ ಗಿಡ ನೋಡಿ, ಇದಂತೂ ತುಂಬ ಚೆನ್ನಾಗಿ ಹೂವೆಲ್ಲ ಬರ್ತಾ ಇದೆ. ಇದು ಡಬಲ್ ಕಲರಲ್ಲಿ ಬಿಡುತ್ತೆ ಅಂತ ಹೇಳಿದ್ನಲ್ಲ, ಮೊಗ್ಗು ಪಿಂಕ್ ಇರುತ್ತೆ, ಅರಳದ ಮೇಲೆ ವೈಟ್ ಬರುತ್ತೆ ಅಂತ ಹೇಳಿದ್ನಲ್ಲ, ಇದು ಅಷ್ಟೇ ತುಂಬ ಚೆನ್ನಾಗಿ ಹೂವೆಲ್ಲ ಬಿಡ್ತಿದೆ. ಅಂದರೆ ಫುಲ್ಲು ವೈಟಲ್ಲಿ ಒಂದು ಕಾಕಡ ಗಿಡ ಇದೆ, ಅದರಲ್ಲೂ ಅಷ್ಟೇ ಅಷ್ಟೇ ಚೆನ್ನಾಗಿ ಹೂವೆಲ್ಲ ಬರ್ತಿದೆ. ಇದರಲ್ಲೂ ಅಷ್ಟೇ, ಇದರಲ್ಲೂ ಚೆನ್ನಾಗಿ ಹೂವೆಲ್ಲನೂ ಬಿಡ್ತಾ ಇದೆ. ಯಾವುದೇ ಒಂದು ಗಿಡಗಳಾದರೂ ಅಷ್ಟೇ ಅಲ್ವಾ, ನಾವು ಕೇರ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡಿ, ಇದು ಅಷ್ಟೇ, ಅಂದರೆ ವೈಟ್ಗಿರೋ ಹೂವೆಲ್ಲ ಬರುತ್ತಲ್ಲ ಕಾಕಡ ಗಿಡದಲ್ಲಿ, ಆ ಥರ ಕಾಕಡ ಗಿಡ ಅದು. ಇದು ಎರಡನೇ ಸತಿ ಹಾರ್ವೆಸ್ಟು ಅಂಜೂರ. ಅಂದರೆ ನಾನು ಈ ತಿಂಗಳಲ್ಲಿ ಹೇಳ್ದಂಗೆ ಒಂದು 4-5 ಸತಿ ಹಾರ್ವೆಸ್ಟ್ ಮಾಡಿದ್ದೀನಿ ಅಂಜೂರ ಹಣ್ಣು. ಅಪ್ಪ ಇದು ತೋರಿಸಿದ್ದೇ ತೋರಿಸ್ತಾರೆ ಅನ್ಕೋಬಾರ್ದು ಅಂತಲೇ ನಾನು ಕೂತಿರೋದನ್ನು ಅದು ಅಂಜೂರ ಹಣ್ಣು ಹಾರ್ವೆಸ್ಟ್ ಮಾಡೋದನ್ನು ತೋರಿಸಿದ್ದೀನಿ. ಯಾಕೆಂದರೆ ನಿಮಗೂ ಕನ್ಫ್ಯೂಸ್ ಆಗಬಾರ್ದಲ್ಲ, ಓ ತೋರಿಸಿದ್ದೇ ತೋರಿಸ್ತಾರೆ ಅಂತ ನೀವು ಅನ್ಕೋಬಾರ್ದು ಅಂದ್ಬಿಟ್ಟು ನಾನು ಆ ಥರ ಕುತ್ಕೊಂಡು ತೋರಿಸಿದಿರೋದು ಅಷ್ಟೇ. ನೋಡಿ, ಇದು ಒಂದು ದಿನದ್ದು, ಅದು ಒಂದು ದಿನದ್ದು, ಮತ್ತು ಇನ್ನೊಂದು ಒಂದು ದಿನದ್ದು, ಈ ಥರ 3-4 ಸತಿ ನಾನು ಹಾರ್ವೆಸ್ಟ್ ಮಾಡಿದ್ದೀನಿ ಅಂಜೂರ ಹಣ್ಣು. ನೋಡಿ, ಅದರಲ್ಲೂ ಬಿಸಿಲು, ಎಷ್ಟೊಂದು ಬಿಸಿಲು, ಬೆಳಗ್ಗೆ ಟೈಮು 10 ಗಂಟೆಗೆ ಎಷ್ಟೊಂದು ಬಿಸಿಲು ಇರುತ್ತೆ. ಯಾಕೆಂದರೆ ನಾನು ಮನೆಯಲ್ಲಿ ಕೆಲಸ ಎಲ್ಲ ಮುಗಿಸಿ ಗಾರ್ಡನಿಗೆ ಬರೋದೇ 10 ಗಂಟೆ ಆಗಿರುತ್ತೆ, 9 ಗಂಟೆ 10 ಗಂಟೆ ಆಗಿರುತ್ತೆ. ಆವಾಗ ಬಂದು ನಾನು ಗಾರ್ಡನ್ ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಹೂವು ಹಾರ್ವೆಸ್ಟ್ ಮಾಡಿಕೊಂಡು ಗಿಡಗಳಿಗೆ ನೀರು ಹಾಕ್ಬಿಟ್ಟು ಈ ಥರ ಏನಾದರೂ ಹಣ್ಣುಗಳಾಗಿದ್ದರೆ ಹಾರ್ವೆಸ್ಟ್ ಮಾಡ್ಕೊಂಡು ತೊಗೊಂಡೋಗ್ತೀನಿ. ಹಣ್ಣಂತೂ ತುಂಬ ಟೇಸ್ಟಾಗಿರುತ್ತೆ ಅಂಜೂರ ಹಣ್ಣು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಇದು. ಈ ಸರಿನೇ ತುಂಬ ಚೆನ್ನಾಗಿ ಹಣ್ಣೆಲ್ಲ ಬಿಟ್ಟಿತ್ತು ಅಂಜೂರ ಗಿಡದಲ್ಲಿ. ಇನ್ನು ಇದು ನೋಡಿ ಬೀನ್ಸ್ ಬಳ್ಳಿ, ಅಂದರೆ ನಾನು ಅದು ದಾಸವಾಳ ಗಿಡದಲ್ಲಿ ಒಂದೆರಡು ಬೀನ್ಸ್ ಇಟ್ಟಿದ್ದೆ, ಅದು ಎಲ್ಲ ಚೆನ್ನಾಗಿ ಬಂದು ಅದು ಆ ಬಳ್ಳಿ ಎಲ್ಲ ದಾಸವಾಳ ಗಿಡಕ್ಕೆ ಸುತ್ತಾಕೊಂಬಿಟ್ಟಿದೆ. ಇವತ್ತು ಅದಕ್ಕೆ ನಾನೊಂದು ಸಪೋರ್ಟು ಕೋಲೇನಾದರೂ ಸಪೋರ್ಟೆಲ್ಲ ಕೊಟ್ಟು ಈಗ ಅದಕ್ಕೆ ಹಬ್ಸೋದಕ್ಕೆ ಒಂದು ನಾವೊಂದು ದಾರಿ ತೋರಿಸಿದ್ರೆ ಅದ್ರ ಪಾಡ್ಗೆ ಅದು ಹಬ್ಕೊಂಡೋಗುತ್ತೆ. ನಾವು ಅದಕ್ಕೊಂದು ದಾರಿ ತೋರಿಸಿಲ್ಲ ಅಂದರೆ ಅದು ಹೆಂಗೆ ಬೇಕು ಹಂಗಂಗೆ ಹಬ್ಕೊಂಡೋಗುತ್ತಲ್ವ. ಹಾಗಾಗಿ ನೋಡಿ ಇದೆಲ್ಲ ಕ್ಲೀನಾಗಿ ಅದು ಬಳ್ಳಿ ಸುತ್ತಾಕೊಂಡಿದ್ದೆಲ್ಲನೂ ಬಿಡಿಸ್ಬಿಟ್ಟು ಇವಾಗ ನಾನೊಂದು ಅದು ಇದು ಒಂದು ಪೈಪು ಅದು ನಿಟ್ಬಿಟ್ಟು ಅದು ಪಾಟಲ್ಲಿ ಅದಕ್ಕೆ ನಾನೊಂದು ದಾರ ಕಟ್ಟಿ ನೋಡಿ ಈ ಥರ ಸಪೋರ್ಟ್ ಕೊಟ್ಟಿದ್ದೀನಿ. ಸಪೋರ್ಟ್ ಕೊಟ್ಬಿಟ್ಟು ಒಂದು ಹಗ್ಗ ಎಲ್ಲ ಹಾಕಿ ಕಟ್ಟಿ ನೋಡಿ ಈಗ ಈ ಥರ ನಾವು ಅದಕ್ಕೆ ಅನುಕೂಲ ಮಾಡಿಕೊಟ್ರೆ ಅದ್ರ ಪಾಡ್ಗೆ ಅದು ಹಬ್ಕೊಂಡು ಹೋಗುತ್ತೆ. ಇನ್ನು ಈ ಸೈಡು ಅಷ್ಟೇ ನೋಡಿ, ಫಸ್ಟ್ಗೆ ನಾನು ಹಾಕಿದ್ದವು ಇವೆಲ್ಲನೂ ಹಾರ್ವೆಸ್ಟ್ ಮಾಡ್ತೀನಿ ಇವಾಗ. ಅದನ್ನು ತೆಗೆದ್ಬಿಟ್ಟು ಗಿಡನ ಇನ್ನು ಬೇರೆ ಬೀಜ ಇಡೋದಕ್ಕೂ ಸಹ ನಮಗೆ ಅನುಕೂಲ ಆಗುತ್ತೆ. ನನಗೆ ಒಬ್ಬರು ಕಮೆಂಟ್ ಮಾಡಿದರು, ನೀವು ಬಳ್ಳಿ ಹಬ್ಸೋದಕ್ಕೆ ಯಾವ ರೀತಿ ದಾರ ಎಲ್ಲ ಕಟ್ಟುತ್ತೀರಾ ತೋರಿಸಿ ಅಂತ. ನೋಡಿ ಇದೇ ಥರನೇ, ಅದೇನು ಆರಾಮಾಗಿ ಕಟ್ಕೋಬೋದು, ಅದೇನು ಕಷ್ಟ ಏನು ಅಂತ ಅಲ್ಲ. ನೋಡಿ ಇನ್ನು ಇದು ಮಾಮೂಲಿ ಕಾಕಡ ಗಿಡ ಇದು. ಇದರಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಹೂವೆಲ್ಲ ಬರ್ತಾ ಇದೆ. ನಾನು ಆವಾಗಲೇ ತೋರಿಸಿದ್ದು ಅದೊಂಥರ ಕಾಕಡ, ಅಂದರೆ ಪಿಂಕ್ ಇರುತ್ತೆ ಮೊಗ್ಗು, ಅರಳದ ಮೇಲೆ ವೈಟ್ ಬರುತ್ತೆ. ಇದು ಸೇವಂತಿಗೆನ ನಾನು ಕಟಿಂಗ್ ತೊಗೊಬಂದು ಹಾಕಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕಲ್ಲರಂತೂ ತುಂಬಾ ಚೆನ್ನಾಗಿದೆ. ಅದರಲ್ಲಿ ಇನ್ನೂ ಎಕ್ಸ್ಟ್ರಾ ಸಸಿ ಬರಲಿ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.